ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ನಮಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಕಳಿಸಿಕೊಡಿ. ನಾವೇ ನಿಮಗೆ ಕರೆ ಮಾಡಿಬಿಟ್ಟು ವಾಹನದ ಡೀಟೇಲ್ಸ್ ತಗೊಂಡು ವೀಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ.
ಅದೇ ಅದು Ashok Leyland ಕಳಿಸಿದ್ರೆ ಅಣ್ಣ, ಅದು ಮಾಡಲ್ ಎಷ್ಟಣ್ಣ ಗಾಡಿ?
2019.
19. ಓನರ್ ಅಣ್ಣ?
Second owner.
Documents ಎಲ್ಲ ರನ್ನಿಂಗ್ ಇದೆ ಅಣ್ಣ?
ಹಾಂ, ರನ್ನಿಂಗ್ ಇದೆ ಎಲ್ಲ. FC, insurance ಎಲ್ಲ ರನ್ನಿಂಗ್ ಇದೆ.
ಹಾಂ. ಟೈರ್ ಎಲ್ಲ ಎಷ್ಟು ಪರ್ಸೆಂಟ್ ಇದೆ ಅಣ್ಣ?
ಮುಂದ್ಗಡೆದು ಹೊಸ ಟೈರು, ಹಿಂದ್ಗಡೆ 80% ಇದೆ.
ರನ್ನಿಂಗ್ ಆಗಿರೋದು ಎಷ್ಟು ಅಣ್ಣ ಗಾಡಿದು?
1 ಲಕ್ಷ ಐತಿ.
1 ಲಕ್ಷ ಐತೆ ಅಣ್ಣ. ಇದು ಲೋನ್ ಗೀನ್ ಏನಾದರೂ ಇದೆ ಅಣ್ಣ ಗಾಡಿ ಮೇಲೆ?
ಲೋನ್ ಇಲ್ಲ, ಫುಲ್ ಕ್ಯಾಶಲ್ಲಿದೆ. ಲೋನ್ ಬೇಕಂದ್ರೆ ಮಾಡಿಸ್ಕೊಡ್ತೀವಿ.
ಲೋನ್ ಬೇಕಾದ್ರೆ ಮಾಡಿಸ್ಕೊಡ್ತೀರಾ?
ಹಾಂ.
ಓಕೆ. ಇದು ಪವರ್ ಸ್ಟೇರಿಂಗ್ ಬರ್ತಾಣ, ನಾರ್ಮಲ್ ಬರ್ತಾನೆ ಇದು?
Power steering.
Power steering ಬರ್ತಾನ?
ಹಾಂ.
ಓಕೆ ಓಕೆ ಅಣ್ಣ. ಇದು ಲೊಕೇಶನ್ ಎಲ್ಲಿ ಐತೆ ಅಣ್ಣ ಗಾಡಿದು?
ಇದು ಚಿಕ್ಕಮಗಳೂರು ಡಿಸ್ಟಿಕ್, ಕಡೂರು ತಾಲೂಕು, ಕಡೂರು.
ತೊಟ್ಟಿ ಗಿಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಆಯ್ತು, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ನೀಟ್ನೆಸ್ ಆಗಿದೆ. ಚೇಸಿ ಗೀಸಿ ಏನಾದರೂ ಕ್ರ್ಯಾಕ್ ಬಿಟ್ಟಿರೋದು ಏನಾದರೂ ಇದೆಯಾ?
ಇಲ್ಲ ಇಲ್ಲ, ಏನೂ ಇಲ್ಲ.
ಇದು HSRP number ಪ್ಲೇಟನ್ನು ಹಾಕ್ಸಿದ್ರೆ ಅಣ್ಣ, ಹಾಕ್ಸ್ಬೇಕಾ ತಗೊಳೋರು?
ತಗೊಳಾರ ಹಾಕ್ಸ್ಕೋಬೇಕು.
ಓಕೆ ಓಕೆ ಅಣ್ಣ. ಗಾಡಿಗೆ ಏನು ಪ್ರೈಸ್ ಮಾಡ್ತೀರಣ್ಣ?
ಅದ 5.5 ಲಕ್ಷ ಹೇಳ್ತೀವಿ.
ಹಾಂ, ಫೈನಲ್ ಅಣ್ಣ?
ಹೆಚ್ಚು ಕಡೆ ಫೈನಲ್ 5.40 ಕೊಡ್ತೀವಿ.
ಫೈನಲ್ 5.40. ಈಗ ಹೇಳ್ತಿರೋದು 5.50, ಒಂದು 10,000 ಬಿಟ್ಟು ಕೊಡ್ತೀರಣ್ಣ?
ಹೌದು.
ಓಕೆ ಅಣ್ಣ, ಅಪ್ಡೇಟ್ ಮಾಡ್ತೀವಿ ಅಣ್ಣ. ನಮ್ಮ ಕಡೆ ಬಂದರೆ ಸ್ವಲ್ಪ ನೆಗೋಸಿಯಬಲ್ ಮಾಡಿ ಗಾಡಿ ಕೊಡೋಣ.
ಸರಿ, ಆಯಿತು.
ಹಾಂ, thank you ಅಣ್ಣ.